ಈ ಯೋಗ ನಮ್ಮ ದೇಶದ ಪ್ರಾಚೀನ ಕಾಲದ ಸಂಪತ್ತು. ಇದು ಪ್ರಾಚೀನ ಕಾಲದ ಒಂದು ಅದ್ಭುತ ವಿಜ್ಞಾನ. ಭಾರತೀಯ ಸಂಸ್ಕೃತಿ ಇಡೀ ಜಗತ್ತಿಗೆ ನೀಡಿದ ಅತ್ಯಮೂಲ್ಯ ಕೊಡುಗೆ ಈ ಯೋಗ. ಇದು ಯಾವುದೇ ಧರ್ಮಕ್ಕೆ ಸೀಮಿತವಾಗಿಲ್ಲ. ಇದರ ಮೂಲ ಬಹುಶಃ ಯಾರಿಗೂ ತಿಳಿದಿರಲಿಕ್ಕಿಲ್ಲ. ಯೋಗ ಇಂದು ನಿನ್ನೆಯದಲ್ಲ, ಸುಮಾರು 5000 ವರ್ಷಗಳಿಗೂ ಹಿಂದಿನಿಂದ ನಡೆದುಕೊಂಡು ಬಂದಂತಹ ಒಂದು ಪದ್ಧತಿ. ಇದು ಋಷಿ ಮುನಿಗಳ ಕಾಲದಿಂದಲೂ, ಅಂದರೆ ವೇದಗಳ ಕಾಲದಿಂದಲೂ ಯೋಗಾಭ್ಯಾಸದ ಪದ್ಧತಿ ಇದೆ. ಈ ಯೋಗವನ್ನು ಕೆಲವರು ಏನು ಹಿಂದೆಲ್ಲ ಈ ಜನ ತಿಳ್ಕೊಳೋದೇನೆಂದರೆ, ಯೋಗ ಮಾಡೋರು ಋಷಿ ಮುನಿಗಳು ಮಾತ್ರ, ಅವರು ತಮ್ಮ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಬಳಸುತ್ತಿದ್ದ ಒಂದು ರಹಸ್ಯವಾದ ಶಕ್ತಿ ಅಂತ ಅಂದ್ಕೊಂಡಿದ್ರು. ಅದಕ್ಕಾಗಿ ಸಾಮಾನ್ಯ ಜನರು ಯೋಗಾಭ್ಯಾಸ ಮಾಡುವುದು ಇರಲಿಲ್ಲ ಆವಾಗ, ಈಗಿನಷ್ಟು ಜನಪ್ರಿಯತೆ ಅಂದು ಇರಲಿಲ್ಲ. ಅದೇ ರೀತಿ ಈಗ ಏನಾಗಿದೆ ಅಂದರೆ, ಈ ಯೋಗನ ಸಭೆ ಸಮಾರಂಭಗಳಲ್ಲಿ ಪ್ರದರ್ಶಿಸುವ ಮನರಂಜನೆ ಕಾರ್ಯಕ್ರಮವಾಗಿ ಉಪಯೋಗಿಸಲಾಗ್ತಾ ಇದೆ. ಅದೇ ರೀತಿ ಇದನ್ನು ಸ್ಪರ್ಧಾತ್ಮಕವಾಗಿ ಹೆಚ್ಚಿನ ರೀತಿಯಲ್ಲೂ ಉಪಯೋಗಿಸ್ತಾ ಇದ್ದಾರೆ. ಅಂದರೆ ನಾವು ಆರೋಗ್ಯಕ್ಕೆ ಬೇಕಾದ ಯೋಗದ ಬಗ್ಗೆ ತಿಳಿದುಕೊಳ್ಳೋಣ. ಈ ಯೋಗ ಎನ್ನುವುದು ಸಂಸ್ಕೃತ ಪದ ಯುಜ್ ಅನ್ನೋದ್ರಿಂದ ಬಂದಿದೆ. ಯುಜ್ ಅಂದರೆ ಸೇರಿಸುವುದು. ಯಾವುದನ್ನು ಸೇರಿಸೋದು? ದೇಹ ಮತ್ತು ಮನಸ್ಸನ್ನು ಸೇರಿಸುವುದು ಅಥವಾ ಪ್ರಕೃತಿ ಪುರುಷನನ್ನು ಸೇರಿಸುವುದು. ಇದನ್ನು ಯೋಗ ಅಂತ ಹೇಳ್ತೀವಿ. ಇದ್ರ ಬಗ್ಗೆ ಸಾಕಷ್ಟು ಜನರು ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳನ್ನು ನೀಡಿದ್ದಾರೆ. ಅವುಗಳನ್ನು ನೋಡೋಣ. ಮಹರ್ಷಿ ಪತಂಜಲಿಯವರು ಯೋಗದ ಬಗ್ಗೆ ಹೀಗೆ ಹೇಳುತ್ತಾರೆ: ಯೋಗ ಚಿತ್ತವೃತ್ತಿ ನಿರೋಧ. ಅಂದರೆ ಮನಸ್ಸು, ಬುದ್ಧಿ ಮತ್ತು ಅಹಂಕಾರದ ಚಾಂಚಲ್ಯವನ್ನು ಹತೋಟಿಗೆ ತರುವುದೇ ಯೋಗ. ಯಾಕೆಂದರೆ ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿರೋದಿಲ್ಲ. ನಾವು ಅಹಂಕಾರದಿಂದ ಕೂಡಿದ ಒಂದು ಮನಸ್ಸು ನಮ್ಮದಾಗಿದೆ. ಅದನ್ನು ಹತೋಟಿಯಲ್ಲಿಟ್ಟು ಅದನ್ನು ಸರಿದಾರಿಗೆ ತರುವ ಒಂದು ವಿಧಾನವೇ ಯೋಗ ಅಂತ ಪತಂಜಲಿ ಅವರು ಹೇಳ್ತಾ ಇದ್ದಾರೆ. ಅದೇ ರೀತಿ ಭಗವದ್ಗೀತೆಯಲ್ಲಿ ಸಮತ್ವಂ ಯೋಗ ಉಚ್ಯತೆ ಎಂದು ಹೇಳಲಾಗಿದೆ. ಅಂದರೆ ಜೀವನದಲ್ಲಿ ಸಮತೋಲನ ಸಾಧಿಸುವುದೇ ಯೋಗ. ಅಂದರೆ ಸುಖ ದುಃಖಗಳನ್ನು ಸಮವಾಗಿ ಸ್ವೀಕರಿಸುವುದು, ಕಷ್ಟ ಬಂದರೆ ಕುಗ್ಗದೆ, ಸುಖ ಬಂದಾವಾಗ ಹಿಗ್ಗದೆ, ಎಲ್ಲವನ್ನು ಸಮಚಿತ್ತದಿಂದ ಸ್ವೀಕಾರ ಮಾಡುವಂತಹ ಒಂದು ಕಲೆಯೇ ಯೋಗ ಅಂತ ಹೇಳಿದೆ. ಅದೇ ಭಗವದ್ಗೀತೆಯಲ್ಲಿ ಇನ್ನೂ ಒಂದು ವ್ಯಾಖ್ಯಾನವಿದೆ, ಯೋಗ ಕರ್ಮ ಸುಕೌಶಲಂ. ಅಂದರೆ ಪ್ರತಿ ಕ್ರಿಯೆಯಲ್ಲೂ ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಪರಿಪೂರ್ಣತೆಯನ್ನೇ ಯೋಗ ಅಂತ ಕರೀತಾರೆ. ಅಂದರೆ ನಾವು ಯಾವುದೇ ಕೆಲಸ ಮಾಡಲಿ ತನ್ಮಯತೆಯಿಂದ ಪರಿಪೂರ್ಣವಾಗಿ ಅದನ್ನು ಅರ್ಧಂಬರ್ಧ ಕೆಲಸ ಮುಗಿಸ್ದೇನೆ, ಆ ಕೆಲಸ ಮಾಡೋ ತನಕ ಬೇರೆ ಕಡೆ ನಮ್ಮ ಗಮನವನ್ನು ಹರಿಸದೆ ಅದನ್ನು ಮುಕ್ತಾಯಗೊಳಿಸುವುದೇ ಯೋಗ. ಇನ್ನು ವಸಿಷ್ಠ ಸಂಹಿತೆಯಲ್ಲಿ ಮನಃ ಪ್ರಶಮನೋಪಾಯ ಯೋಗ ಇತಿ ಅಭಿಧೀಯತೆ ಎಂದು ಹೇಳಲಾಗಿದೆ. ಅಂದರೆ ಮನಸ್ಸನ್ನು ಸಂಪೂರ್ಣವಾಗಿ ಶಾಂತ ಸ್ಥಿತಿಯಲ್ಲಿ ಇರಿಸುವುದು. ನಮ್ಮ ಮನಸ್ಸು ಯಾವಾಗಲೂ ಉದ್ವೇಗದಿಂದ ಕೂಡಿರುತ್ತದೆ ಅಥವಾ ಟೆನ್ಷನ್ನಿಂದ, ಒತ್ತಡದಲ್ಲಿ ಇರುತ್ತದೆ. ಈ ಥರ ಯಾವುದೇ ಭಾವನೆಗಳ ವೇರಿಯೇಷನ್ನು, ವ್ಯತ್ಯಾಸಗಳಿಲ್ಲದೆ ಶಾಂತ ರೀತಿಯಲ್ಲಿ ಸಮಚಿತ್ತದಲ್ಲಿ ಇರಿಸುವ ಒಂದು ವಿಧಾನವೇ ಯೋಗ ಎಂದು ಹೇಳಲಾಗಿದೆ. ಹಾಗೆಯೇ ಕಠೋಪನಿಷತ್ನಲ್ಲಿ ತಾಂ ಯೋಗಮಿತಿ ಮನ್ಯಂತೆ ಸ್ಥಿರಂ ಇಂದ್ರಿಯ ಧಾರಣಂ ಎಂದು ಹೇಳಲಾಗಿದೆ. ಅಂದರೆ ಪಂಚೇಂದ್ರಿಯಗಳು, ನಮ್ಮ ಕಣ್ಣು, ಕಿವಿ, ಮೂಗು, ಬಾಯಿ, ಈ ಪಂಚೇಂದ್ರಿಯಗಳು ನಮ್ಮ ಮನಸ್ಸನ್ನು ಅವಿಚಲ ಮತ್ತು ವಿಚಲತೆ ಇಲ್ಲದೆ, ಯಾವುದೇ ಕಡೆಗೆ ಚಂಚಲಗೊಳ್ಳದೆ ಸ್ಥಿರ ಸ್ಥಿತಿಯಲ್ಲಿ ಇಡುವುದಕ್ಕೆ ಸಹಾಯ ಮಾಡುವುದೇ ಯೋಗ ಎಂದು ಹೇಳಿದ್ದಾರೆ. ಇನ್ನು ಸ್ವಾಮಿ ಸತ್ಯಾನಂದ ಸರಸ್ವತಿಯವರು ಹೇಳಿದ್ದಾರೆ, ಯೋಗ ಒಂದು ಪ್ರಾಚೀನ ಕಟ್ಟು ಕಥೆಯಲ್ಲ, ಇದು ಯಾವುದೇ ರೀತಿ ಕಥೆಯಲ್ಲ, ಇದು ಹಿಂದಿನಿಂದ ಪ್ರಾಚೀನ ಕಾಲದಿಂದ ನಡೆದುಕೊಂಡು ಬಂದಂತಹ ನಿಜ. ಅದು ಹಿಂದಿನ, ಇಂದಿನ ಮತ್ತು ಮುಂದಿನ ಜನಾಂಗಗಳ ಬೆಸುಗೆಯ ಅತ್ಯಂತ ಪ್ರಮುಖ ಕೊಂಡಿ ಎಂದು ಹೇಳಿದ್ದಾರೆ. ಈ ಯೋಗ ನಮ್ಮ ಜೀವನ ಶೈಲಿ, ಇದನ್ನು ನಾವು ಪ್ರತಿದಿನ ನಮ್ಮ ಜೀವನದಲ್ಲಿ ಮಾಡಿಕೊಂಡು ಅಳವಡಿಸಿಕೊಂಡು ಹೋದರೆ ನಾವು ಪರಿಪೂರ್ಣ ಆರೋಗ್ಯವನ್ನು ಪಡೆಯಬಹುದು. ಇದು ಒಂದು ಶಿಕ್ಷಣ ನಮಗೆ, ನಮ್ಮ ಜೀವನ ಕ್ರಮ ಯಾವ ರೀತಿ ಇರಬೇಕು, ನಾವು ಸಮಾಜದಲ್ಲಿ ಹೇಗೆ ಬಾಳಬೇಕು, ನಮ್ಮ ನಡವಳಿಕೆ ಹೇಗಿರಬೇಕು ಎನ್ನುವುದನ್ನು ಹೇಳಿಕೊಡುವುದು ಯೋಗ. ಒಟ್ಟಿನಲ್ಲಿ ಯೋಗ ಅಂದ್ರೇ ಶಾಂತಿ, ನೆಮ್ಮದಿ, ಸಮೃದ್ಧಿ, ಅಭಿವೃದ್ಧಿ, ಬೆಳವಣಿಗೆ, ಸಂತೋಷ ಎಲ್ಲವನ್ನು ನಾವು ಯೋಗದಿಂದ ಪಡೆಯಬಹುದು. ನಮ್ಮ ಮಾನಸಿಕವಾಗಲಿ ದೈಹಿಕವಾದ ಸಮಸ್ಯೆಗಳಾಗಲಿ ಎಲ್ಲವನ್ನು ದೂರ ಇಡಲು ಯೋಗ ಬಹುಮುಖ್ಯ ಸಹಕಾರಿಯಾಗಿದೆ. ಈ ಯೋಗಾಸನಗಳಲ್ಲಿ ಬಹಳಷ್ಟು ಯೋಗಗಳಿವೆ. ಅವುಗಳಲ್ಲಿ ರಾಜಯೋಗ, ಕರ್ಮಯೋಗ, ಭಕ್ತಿಯೋಗ, ನಾದಯೋಗ, ಕುಂಡಲಿನಿ ಯೋಗ, ಸ್ವರಯೋಗ, ಜಪಯೋಗ, ಮಂತ್ರಯೋಗ, ಲಯಯೋಗ, ಹೀಗೆ ಹಲವಾರು ವಿಧದ ಯೋಗಗಳಿವೆ. ಅವುಗಳಲ್ಲಿ ಈ ಪತಂಜಲಿ ಯೋಗ ಬಹು ಜನಪ್ರಿಯತೆಯನ್ನು ಪಡೆದಿದೆ. ಪತಂಜಲಿ ಯೋಗ ಈ ರಾಜಯೋಗದಿಂದ ಬಂದಂತಹ ಯೋಗ ಪದ್ಧತಿ. ಈ ಪತಂಜಲಿ ಯೋಗಕ್ಕೆ ಅಷ್ಟಾಂಗ ಯೋಗ ಎಂದು ಹೆಸರು ಇದೆ. ಪತಂಜಲಿ ಮಹರ್ಷಿಗಳು ಈ ಯೋಗವನ್ನು ತಿಳಿಸಿದ್ದರಿಂದ ಇದಕ್ಕೆ ಪತಂಜಲಿ ಯೋಗವೆಂತಲೂ, ಅವುಗಳಲ್ಲಿ 8 ಹಂತಗಳಿರುವುದರಿಂದ ಇದಕ್ಕೆ ಅಷ್ಟಾಂಗ ಯೋಗ ಎಂದು ಕರೆಯಲಾಗುತ್ತದೆ.